Welcome back. ನೀವು ನೋಡ್ತಾ ಇದ್ದೀರಾ MGC School Hub YouTube channel. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋದಲ್ಲಿ ನಾವು ಇವತ್ತು ಒಂದು ಹೊಸ ಟಾಪಿಕನ್ನು ನೋಡೋಣ. ಅದು ಏನಪ್ಪ ಅಂತಂದರೆ nouns. Very important topic and very useful topic ಅಂತಲೇ ಹೇಳ್ಬೋದು. ಈ ಟಾಪಿಕ್ ಮೇಲೆ ಒಂದು ಕ್ವೆಶನ್ಸ್ ಅಂತೂ ಫಿಕ್ಸ್ ಇರುತ್ತೆ, 1 or 2 questions fix ಇರುತ್ತೆ. ಇದು TET, Karnataka TETಯಲ್ಲಿ ಮಲ್ಟಿಪಲ್ ಚಾಯ್ಸಲ್ಲಿ ಬರುವಂತಹ ಕ್ವೆಶನ್ಸ್ ಆಗಿರುತ್ತೆ. ಅಂದರೆ ಈ ಟಾಪಿಕ್ ಮೇಲೆ ಒಂದು ಕ್ವೆಶನ್ ಬಂದೇ ಬರುತ್ತೆ, ಒಂದು ಅಥವಾ ಎರಡು ಅಂಕಗಳು ಬಂದೇ ಬರುತ್ತೆ. ಆಮೇಲೆ ಅದೇ ರೀತಿಯಾಗಿ CET ಪರೀಕ್ಷೆಯಲ್ಲಿ ಅಂದರೆ GPSTR CETಯಲ್ಲಿ ಪೇಪರ್ ಫಸ್ಟಲ್ಲೂ ಬರುತ್ತೆ. ಆಮೇಲೆ ಯಾರು ಸೆಕೆಂಡ್ ಪೇಪರನ್ನು ಇಂಗ್ಲೀಷ್ ಆಗಿ ತೊಗೊಂಡಿರ್ತಾರೆ, ಅಂದರೆ ಆಪ್ಷನಲ್ ಇಂಗ್ಲೀಷ್ ಯಾರು ತೊಗೊಂಡಿರ್ತಾರಲ್ಲ ಅವರಿಗಂತೂ ಈ ಟಾಪಿಕ್ ಫಿಕ್ಸ್ ಇರುತ್ತೆ. ಸೊ ನಾವೇನು ಮಾಡೋಣ, ಇದು very important topic and very ಈಸಿಯಾಗಿ ಕಲಿಯುವಂಥ ಟಾಪಿಕ್, ವೆರಿ ಯೂಸ್ಫುಲ್ ಟಾಪಿಕ್ ಆಗಿರುತ್ತೆ. ಅದಕ್ಕೆ ಇನ್ ಡೀಟೇಲ್ ಆಗಿ ನಾವು ಕಲಿತಾ ಹೋಗೋಣ, ಈಸಿಯಾಗಿ ನೆನಪಿಡ್ತಾ ಹೋಗೋಣ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. nouns ಅಂತಂದರೆ ಏನು? ನಾಮಪದಗಳು. nouns ಅಂತಂದರೆ ನಾಮಪದಗಳು. ನಾಮಪದಗಳು ಅಂತಂದರೆ ಹೆಸರುಗಳು. ಇದರಲ್ಲಿ ಎಷ್ಟು ವಿಧಗಳು? ಫಸ್ಟಿಗೆ ನಾವು ಎಷ್ಟು ಈ ನೌನ್ಸ್ಗಳಲ್ಲಿ ಎಷ್ಟು ಕೈಂಡ್ಸ್ ಅದಾವ, ಕೈಂಡ್ಸ್ ಆಫ್ nouns ಎಷ್ಟಿವೆ ಅಂತಂದರೆ 8 ಇವೆ. Kinds of nouns 8 ವಿಧಗಳಿವೆ ಇದರಲ್ಲಿ. First one common noun. Common noun means ರೂಢನಾಮ ಅಥವಾ ಸಾಮಾನ್ಯ ನಾಮಪದ. Second one proper noun. Proper noun ಅಂತಂದರೆ ಅಂಕಿತ ನಾಮ. ಥರ್ಡ್ ಒನ್ ಕಲೆಕ್ಟಿವ್ ನೌನ್, ಸಮುದಾಯವಾಚಕ ನಾಮಪದ. ಫೋರ್ತ್ ಒನ್ ಕಾಂಕ್ರೀಟ್ ನೌನ್, ವಾಸ್ತವಿಕ ನಾಮಪದ. ಫಿಫ್ತ್ ಒನ್ ಅಬ್ಸ್ಟ್ರಾಕ್ಟ್ ನೌನ್, ಭಾವನಾಮ ನಾಮಪದ. ಸಿಕ್ಸ್ತ್ ಒನ್ ಕೌಂಟೇಬಲ್ ನೌನ್, ಎಣಿಕೆ ಮಾಡುವಂತಹ ನಾಮಪದ. ಸೆವೆಂತ್ ಅನ್ಕೌಂಟೇಬಲ್ ನೌನ್ ಅಂದರೆ ಎಣಿಸಲಾಗದಂತಹ ನಾಮಪದಗಳು. ಏಯ್ತ್ ಒನ್ ಮಟೀರಿಯಲ್ ನೌನ್ ಅಂದರೆ ವಸ್ತು ನಾಮಪದ. ಇಂಗ್ಲೀಷ್ ಗ್ರಾಮರಪ್ಪ ಅಂತಂದರೆ ಯಾರೂ ಹೆದರ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಇಂಗ್ಲೀಷ್ ತುಂಬಾ ಈಸಿಯಾಗಿರುವಂಥ topic, English very easy language ಅಂತಲೇ ಹೇಳ್ಬೋದು. ಅದಕ್ಕೆ ಯಾರು ಕನ್ನಡ ಮೀಡಿಯಮ್ ಸ್ಟೂಡೆಂಟ್ಸ್ ಇದ್ದೀರಾ ಅವ್ರಿಗೆ ಇಂಗ್ಲೀಷ್ ಸ್ವಲ್ಪ ಟಫ್ ಆಗುತ್ತೆ. ಸೊ ಬೈಲಿಂಗ್ವಲ್ ಮೆಥಡ್ನಲ್ಲಿ ನಾವು ಈ ಟಾಪಿಕ್ಗಳನ್ನು ಕಲಿತಾ ಹೋಗೋಣ. First, meaning of the noun. Noun ಅಂತಂದರೆ ಏನು? What is the meaning of noun? Noun ಅಂತಂದರೆ a word used to name of a person, place, thing, animal, an idea or quality of mind is called as noun. ಇಲ್ಲಿ ನೌನ್ ಅಂತಂದರೆ ಏನಪ್ಪ ಅಂತಂದರೆ, ನೌನ್ ಅಂತಂದರೆ ಒಂದು ಕೀವರ್ಡ್ ನೆನ್ಪಿಡ್ಬೇಕಪ್ಪ ಅಂತಂದರೆ ನೇಮಿಂಗ್ ವರ್ಡ್. ನೌನ್ ಅಂತಂದರೆ ಏನೂ ಅಲ್ಲ, ನೇಮಿಂಗ್ ವರ್ಡ್. ನೇಮಿಂಗ್ ವರ್ಡ್ ಅಂತಂದರೆ ಹೆಸರು ಹೇಳುವಂಥ ಶಬ್ದಗಳು ಅಂತ ಹೇಳ್ತೀವಿ. ಏನು ಹೆಸರನ್ನು ಸೂಚಿಸುವಂಥ ಶಬ್ದಗಳು, ಅವು ಇಟ್ಟ ಹೆಸರುಗಳಾಗಿರ್ಬೋದು ಅಥವಾ ರೂಢಿಗತವಾಗಿರ್ತಕ್ಕಂಥ ಹೆಸರುಗಳಾಗಿರ್ಬೋದು ಅಥವಾ ವಸ್ತುಗಳ ಹೆಸರಾಗಿರ್ಬೋದು, ವ್ಯಕ್ತಿಗಳ ಹೆಸರಾಗಿರ್ಬೋದು. ಅವು ಒಂದು ಕ್ವಾಲಿಟಿಯನ್ನು ಏನು ಮಾಡ್ಬೋದು, ಕ್ವಾಲಿಟಿ ಆಫ್ ಮೈಂಡನ್ನು ತಿಳಿಸುವಂಥವಾಗಿರ್ಬೋದು ಅಥವಾ ಅದೊಂದು ಐಡಿಯಾ ಆಗಿರ್ಬೋದು, ಯೋಚನೆಗಳಾಗಿರ್ಬೋದು. ಇವುಗಳನ್ನ ತಿಳಿಸುವಂಥ ಎಲ್ಲ ಹೆಸರುಗಳನ್ನ ನಾವೇನು ಮಾಡ್ತೀವಿ, ನೌನ್ ಅಂತ ಕರಿತೀವಿ. ಈಗ ಫಾರ್ ಎಕ್ಸಾಂಪಲ್ ನೋಡೋದಾದರೆ ನೌನ್ ಅಂತಂದರೆ ವೆರಿ ಈಸಿಯಾಗಿ ನೆನಪಿಡ್ರಿ, noun is nothing but only naming word. Noun ಅಂತಂದರೆ ನೇಮಿಂಗ್ ವರ್ಡ್. ನೇಮಿಂಗ್ ವರ್ಡ್ ಅಂತಂದರೆ ಹೆಸರನ್ನು ಸೂಚಿಸುವಂಥ ಶಬ್ದಗಳು. ಯಾವ್ಯಾವ ಹೆಸರನ್ನು ಸೂಚಿಸ್ತಾವಂದ್ರೆ ನೇಮ್ ಆಫ್ ಅ ಪರ್ಸನ್, ವ್ಯಕ್ತಿಗಳ ಹೆಸರಾಗಿರ್ಬೋದು, ನೇಮ್ ಆಫ್ ಅ ಪರ್ಸನ್ ಆಯಿತು, ನೇಮ್ ಆಫ್ ಅ ಪ್ಲೇಸ್ ಸ್ಥಳಗಳ ಹೆಸರು, name of a things, things ಅಂದರೆ ವಸ್ತುಗಳ ಹೆಸರು, ಆ್ಯನಿಮಲ್ಸ್ ಪ್ರಾಣಿಗಳ ಹೆಸರು, ಐಡಿಯಾ, ಐಡಿಯಾ ಅಂತಂದರೆ ವಿಚಾರಗಳನ್ನ ವ್ಯಕ್ತಪಡಿಸುವಂತಹ ಹೆಸರುಗಳು, ಕ್ವಾಲಿಟಿ ಆಫ್ ಮೈಂಡ್ ಅಂದರೆ ಮನಸ್ಸಿನ ಸ್ಥಿತಿಯನ್ನು ಹೇಳುವಂತಹ ಶಬ್ದಗಳು. ಇವುಗೆಲ್ಲವುಗಳಿಗೆ ನಾವೇನಂತ ಕರಿತೀವಿ, ನೌನ್ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ನೋಡೋದಾದರೆ ಎಕ್ಸಾಂಪಲ್ಸ್ನ ನಾವು ಜಾಸ್ತಿ ಜಾಸ್ತಿ ಬಿಡಿಸ್ತಾ ಹೋದಂತೆ ಏನಾಗುತ್ತೆ, ಪರ್ಫೆಕ್ಟ್ ಆಗುತ್ತೆ. For example first one, Sheela is a good girl. ಇಲ್ಲಿ ಶೀಲಾ ಅನ್ನುವಂಥದ್ದು ಅಂಡರ್ಲೈನ್ ವರ್ಡ್ ಆಗಿರುತ್ತೆ. ಇಲ್ಲಿ ಶೀಲಾ ಅನ್ನುವಂಥದ್ದು ನೇಮ್ ಆಫ್ ಅ ಪರ್ಸನನ್ನು ಇಂಡಿಕೇಟ್ ಮಾಡುತ್ತೆ, ವ್ಯಕ್ತಿಯ ಹೆಸರದು. ವ್ಯಕ್ತಿಯ ಹೆಸರು ಏನೇ ಇದ್ದರೂ, ಯಾರೇ ಎಷ್ಟೇ ವ್ಯಕ್ತಿಯ ಹೆಸರುಗಳಿದ್ದರೂ ಅವುಗಳಿಗೆ ಏನಂತೀವಿ ನಾವು, ನೌನ್ ಅಂತ ಕರಿತೀವಿ. ಶೀಲಾ, ರಾಮ್, ರಹೀಮ್ ಏನಾದರೂ ಆಗಿರ್ಬೋದು, whatever it may be. Okay, second one, happy and sorrow are common to all human beings. Happy ಮತ್ತು ಸಾರೋ ಏನಿವು ಎಲ್ಲ ಮನುಷ್ಯರಿಗೆ ಕಾಮನ್ ಆಗಿರುವಂತಹದ್ದು ಅಂತ ಅರ್ಥ. ಇಲ್ಲಿ ಏನಾಗುತ್ತೆ, ಕ್ವಾಲಿಟಿ ಆಫ್ ಮೈಂಡ್, ಹ್ಯಾಪಿ ಮತ್ತು ಸಾರೋ ಏನು ತೋರಿಸುತ್ತೆ, ಕ್ವಾಲಿಟಿ ಆಫ್ ಮೈಂಡ್ ತೋರಿಸುತ್ತೆ. ಸೊ ಇವು ಹ್ಯಾಪಿ ಮತ್ತು ಸಾರೋ ಏನಿವು ನೌನ್ಗಳಾಗಿವೆ. Third one, I play cricket. I play cricket. Cricket ಅನ್ನುವಂಥದ್ದು ಒಂದು ಹೆಸರನ್ನು ಸೂಚಿಸುವಂಥದ್ದು, ಒಂದು ವಸ್ತುವಿನ ಹೆಸರನ್ನು ಸೂಚಿಸುವಂಥದ್ದು. So this is called thing. Thing means all things are noun. Next one, knowledge brings wisdom. Knowledge brings wisdom. ಜ್ಞಾನ ನಮಗೆ ಬುದ್ಧಿವಂತಿಕೆಯನ್ನು ಕೊಡುತ್ತೆ ಅಂತ ಅರ್ಥ. ಇದು ಅಬ್ಸ್ಟ್ರಾಕ್ಟ್ ಐಡಿಯಾ. ಅಬ್ಸ್ಟ್ರಾಕ್ಟ್ ಐಡಿಯಾ ಅಂತಂದರೆ ಈಗ ನಾಲೆಜ್ ಆಗಲಿ ವಿಸ್ಡಮ್ ಆಗಲಿ ನಾವು ಕಣ್ಣಿಂದ ಕಾಣಲಿಕ್ಕೆ ಆಗಂಗಿಲ್ಲ ಅಥವಾ ಅವುಗಳನ್ನ ನಾವು ಟಚ್ ಮಾಡಲಿಕ್ಕಾಗಲ್ಲ. ಸೊ ಅಂಥವುಗಳಿಗೆ ಏನು ಮಾಡ್ತೀವಿ ನಾವು, ಅಬ್ಸ್ಟ್ರಾಕ್ಟ್ ಐಡಿಯಾಸ್ ಅಂತ ಹೇಳ್ತೀವಿ, ಅಬ್ಸ್ಟ್ರಾಕ್ಟ್ ನೌನ್ ಅಂತ ಕರಿತೀವಿ. ನಾಲೆಜ್ ಮತ್ತು ವಿಸ್ಡಮ್ ಯಾವುದು ನಮ್ಮ ಕಣ್ಣಿಗೆ ಕಾಣಿಸಂಗಿಲ್ವೋ ಅದೇ ರೀತಿ ಯಾವುದನ್ನು ನಾವು ಟಚ್ ಮಾಡಲಿಕ್ಕೆ ಆಗಲ್ವೋ ಅವೆಲ್ಲವೂ ಅಬ್ಸ್ಟ್ರಾಕ್ಟ್ ಐಡಿಯಾಸ್ ಆಗಿರುತ್ತೆ. Next fifth one, peacock is our national animal. ಇಲ್ಲಿ ಪಿಕಾಕ್ ಅನ್ನುವಂಥದ್ದು ಇದು name of a bird. Name of a bird ಅದು ಎನಿಮಲ್ಸಲ್ಲಿ ಬರುತ್ತೆ. So this peacock is called as noun. Okay, next one, Mysuru is cultural city of India. Mysuru ಅನ್ನುವಂಥದ್ದು ಭಾರತದ ಒಂದು ಕಲ್ಚರಲ್ ಸಿಟಿ ಆಗಿದೆ, ಅಂದರೆ ಸಾಂಸ್ಕೃತಿಕ ನಗರಿಯಾಗಿದೆ. ಸೊ ಇದು ಮೈಸೂರು ಅನ್ನುವಂಥದ್ದು ಪ್ಲೇಸನ್ನು ಇಂಡಿಕೇಟ್ ಮಾಡುತ್ತೆ. So this is called noun.
Seventh one, tiger is our national animal. Tiger is also animal, so this is also noun. Eighth one, that girl is watching TV. Girl ಅನ್ನುವಂಥದ್ದು ಇಲ್ಲಿ person, so girl is also ಏನಾಗತ್ತೆ? ನೌನ್ ಆಗತ್ತೆ. ಸೊ ಈ ಎಲ್ಲ ಎಕ್ಸಾಂಪಲ್ಗಳು ಯಾವುದಕ್ಕೆ ಎಕ್ಸಾಂಪಲ್ಸಪ್ಪ ಅಂತಂದರೆ ನೌನ್ಗೆ. ಇವೆಲ್ಲವೂ ಅಂದರೆ name of a person, place, things, animal, idea or quality of mind. ಇವೆಲ್ಲವುಗಳನ್ನ ಸೂಚಿಸುವಂಥ ವರ್ಡ್ಸ್ಗಳಿಗೆ ಅಥವಾ ನೇಮ್ಸ್ಗಳಿಗೆ ಏನಂತೀವಿ ನಾವು? ನೌನ್ ಅಂತ ಕರಿತೀವಿ. ಇಷ್ಟೊತ್ತು ನಾವು ನೌನ್ ಅಂತಂದರೆ ಏನಂತ ತಿಳ್ಕೊಂಡ್ವಿ, ಎಕ್ಸಾಂಪಲ್ಸ್ನ ನೋಡಿದ್ವಿ. ಇವಾಗ ಕೈಂಡ್ಸ್ ಆಫ್ nouns, ಫಸ್ಟ್ ಅದರಲ್ಲಿರುವಂಥ ವಿಧಗಳು. ಕೈಂಡ್ಸ್ ಆಫ್ nouns ಅಂದರೆ ವಿಧಗಳು, ನೌನ್ಗಳಲ್ಲಿರುವಂಥ ನಾಮಪದಗಳಲ್ಲಿರುವಂಥ ವಿಧಗಳು. ಫಸ್ಟ್ ಒನ್ ಕಾಮನ್ ನೌನ್ ಅಂತ ಕರಿತೀವಿ. ಕಾಮನ್ ನೌನ್ ಅಂತಂದರೆ ರೂಢನಾಮ. ರೂಢನಾಮ ಅಂತಂದರೆ ರೂಢಿಯಿಂದ ಬಂದಿರತಕ್ಕಂಥ ಹೆಸರುಗಳನ್ನ ನಾವೇನಂತೀವಿ? ರೂಢನಾಮ ಅಂತ ಕರಿತೀವಿ. ಸೊ ಇಂಗ್ಲೀಷ್ನಲ್ಲಿ ನೋಡಬೇಕಾದ್ರೆ a common noun is a name given in common to every person or thing of the same class or kind. ಅಂತಂದರೆ ಒಂದೇ ರೀತಿಯ ಎಲ್ಲ ವ್ಯಕ್ತಿಗಳನ್ನು ಹೆಸರಿಸುವಂತಹ ನಾಮಪದವನ್ನು ನಾವೇನಂತೀವಿ? ರೂಢನಾಮ ಅಥವಾ ಕಾಮನ್ ನೌನ್ ಅಂತ ಕರಿತೀವಿ. ಈ ಎಕ್ಸಾಂಪಲ್ ಕಾಮನ್ ನೌನ್ ಅಂತಂದರೆ ರೂಢಿಯಿಂದ ಬಂದಿರತಕ್ಕಂಥ ಹೆಸರುಗಳು, ಅಂದರೆ ಬಹಳ ವರ್ಷಗಳಿಂದ ಅವುಗಳಿಗೆ ನಾವು ರೂಢಿಯಿಂದ ಅದೇ ಹೆಸರಿನಿಂದ ಕರೀತಾ ಇರ್ತೀವಿ, ಸೇಮ್ ಹೆಸರಿನಿಂದ ಕರೀತಾ ಇರ್ತೀವಿ, ಅವುಗಳಿಗೆ ನಾವು ಕಾಮನ್ ನೌನ್ ಅಂಥೇಳಿ ಕರಿತೀವಿ. ಅಂದರೆ ಕರಿತಾ ಕರಿತಾ ಅದೇ ವರ್ಡ್ಗಳನ್ನ ಯೂಸ್ ಮಾಡೋದ್ರಿಂದ ಕಾಮನ್ ಆಗಿಬಿಟ್ಟಿರುತ್ತೆ, ಸೇಮ್ ವರ್ಡನ್ನು ಯೂಸ್ ಮಾಡ್ತಾ ಇರ್ತೀವಿ, ಅವುಗಳನ್ನ ನಾವು ಕಾಮನ್ ನೌನ್ ಅಂತ ಕರಿತೀವಿ. For example, girl, boy, woman, teacher, man, king, queen, officer, poet, dramatist, merchant, traveller, city, village, town, region, district, school, market, station, chair, rose, egg, pen, shirt, lion, tiger, dog, cat, donkey, monkey, etcetera. ಇವೆಲ್ಲವೂ ಏನು ನಾವು ಬಹಳ ವರ್ಷಗಳಿಂದಲೂ ನಾವು ಅದೇ ಹೆಸರಿನಿಂದ ಕರೀತಾ ಬಂದಿರ್ತೇವೆ. ಒಂದೇ ರೀತಿಯ ವ್ಯಕ್ತಿಗಳನ್ನ ಅಂದರೆ ಒಂದೇ ರೀತಿಯ ಎಲ್ಲ ವ್ಯಕ್ತಿಗಳನ್ನ ಹೆಸರಿಸುವಂಥ ಅಥವಾ ವಸ್ತುಗಳನ್ನ ಹೆಸರುವಂತಹ ಶಬ್ದಗಳಿಗೆ ಅಥವಾ ನಾವು ನೇಮ್ಸ್ಗಳಿಗೆ ಏನಂತೀವಿ? ಕಾಮನ್ ನೌನ್ ಅಂತ ಕರಿತೀವಿ. Next one, proper noun. Proper noun ಅಂತಂದರೆ ಅಂಕಿತನಾಮ. ಅಂಕಿತನಾಮ ಅಂತಂದರೆ ಪ್ರಾಪರ್ ನೌನ್ ಅಂತಂದರೆ ಇಟ್ಟಂಥ ಹೆಸರುಗಳು. ಈಗ ನಾವು ಕೆಲವೊಂದು ಪ್ಲೇಸ್ಗಳಿಗೆ ಹೆಸರನ್ನು ಇಟ್ಟಿರ್ತೀವಿ ಅಥವಾ ವ್ಯಕ್ತಿಗಳಿಗೆ, ಪ್ರತಿಯೊಂದು ಮಗುವಿಗೂ ನಾವು ಹೆಸರನ್ನು ಇಡ್ತೀವಲ್ವ, ಆ ಎಲ್ಲ ಹೆಸರುಗಳು ಪ್ರಾಪರ್ ನೌನ್ಗಳಾಗಿರುತ್ತವೆ. ಅಂದರೆ ಇಟ್ಟಂಥ ಹೆಸರುಗಳು. Proper noun means it is a name of a particular person, place or a thing. ಅಂದ್ರೆ ಒಂದು ಪರ್ಟಿಕ್ಯುಲರ್ ಆಗಿರುವಂಥ ಒಂದು ಪರ್ಸನ್ ಆಗಿರ್ಬೋದು, ಪ್ಲೇಸ್ ಆಗಿರ್ಬೋದು, ಅಥವಾ ಅದು ವಸ್ತುಗಳಾಗಿರ್ಬೋದು, ಥಿಂಗ್ಸ್ ಆಗಿರ್ಬೋದು, ಅವುಗಳಿಗೆ ನಾವು ಇಟ್ಟಿರುವಂಥ ಹೆಸರುಗಳಿಗೆ ಏನಂತೀವಿ ನಾವು? ಪ್ರಾಪರ್ ನೌನ್ ಅಂತ ಕರಿತೀವಿ. For example Gandhi, Nehru, Sneha, India, Indira, Sonia, Kavya, Divya, Soham, Sonu, anything etcetera. ಇವೆಲ್ಲವುಗಳಿಗೂ ನಾವು ಇಟ್ಟಂಥ ಹೆಸರುಗಳು ಎಲ್ಲ ಏನು ಮಾಡ್ತೀವಿ ನಾವು? ವಸ್ತುಗಳಾಯಿತು, ವಸ್ತುಗಳಿಗೂ ಹೆಸರನ್ನು ಇಟ್ಟಿರ್ತೀವಿ. ಫಾರ್ ಎಕ್ಸಾಂಪಲ್ ಎನಿಮಲ್ಸ್ಗಳಿಗೆ ಹೆಸರನ್ನು ಇಟ್ಟಿರ್ತೀವಿ, ಪಪ್ಪಿ, ಜಾನಿ, ಈ ಎಲ್ಲವುಗಳಿಗೆ ಏನಂತೀವಿ ನಾವು? ಪ್ರಾಪರ್ ನೌನ್ ಅಂತ ಕರಿತೀವಿ. ಪ್ರಾಪರ್ nouns ಮೀನ್ ಈ ಅಂಕಿತನಾಮ, ಇಟ್ಟಂಥ ಹೆಸರುಗಳು. ಇಟ್ಟಂಥ ಹೆಸರುಗಳೆಲ್ಲವೂ ಏನಾಗತ್ತಾ? ಪ್ರಾಪರ್ ನೌನ್ಗಳಾಗಿ ಕರಿತೀವಿ. Next one, collective noun. Collective noun means ಸಮುದಾಯವಾಚಕ ನಾಮಪದ. ಸಮುದಾಯ, ಕಲೆಕ್ಟಿವ್, ಅದರಲ್ಲೇ ವರ್ಡಲ್ಲೇ ಇದೆ ಕಲೆಕ್ಟಿವ್. ಕಲೆಕ್ಷನ್ ಅಂತಂದರೆ ಗ್ರೂಪ್ ಅಂತ ಅರ್ಥ. ಕಲೆಕ್ಟಿವ್ ನೌನ್ ಅಂತಂದರೆ ಗ್ರೂಪನ್ನು ಇಂಡಿಕೇಟ್ ಮಾಡುವಂಥ ವರ್ಡ್ಸ್ಗಳು, ನೇಮಿಂಗ್ ವರ್ಡ್ಸ್ಗಳು. For a collective noun means a group of person, place or things. ಅಂದರೆ ಒಂದು ಗುಂಪನ್ನು ಇಂಡಿಕೇಟ್ ಮಾಡುವಂಥ ವ್ಯಕ್ತಿಗಳ ಹೆಸರಾಗಿರ್ಬೋದು, ಅಥವಾ ಒಂದು ಗುಂಪನ್ನು ಇಂಡಿಕೇಟ್ ಮಾಡುವಂಥ ಪ್ಲೇಸ್ನ ಹೆಸರಾಗಿರ್ಬೋದು, ಅಥವಾ ವಸ್ತುಗಳನ್ನು, ಅಂದರೆ ಒಂದು ಗ್ರೂಪನ್ನು ಇಂಡಿಕೇಟ್ ಮಾಡುವಂಥ ವಸ್ತುಗಳನ್ನು ನಾವೇನಂತ ಕರಿತೀವಿ? ಕಲೆಕ್ಟಿವ್ nouns ಅಂತ ಕರಿತೀವಿ. ಈಗ ನಿಮ್ಮ ಈ ಗ್ರೂಪ್ ಆಫ್ ಪರ್ಸನ್ಸ್ ಅಂತ ಬಂದಾಗ ಫ್ಯಾಮಿಲಿ, ಫ್ಯಾಮಿಲಿ ಕೂಡ ಏನಾಗುತ್ತೆ ಅಲ್ಲಿ? ಪರ್ಸನ್ಸ್ಗಳನ್ನು ಒಳಗೊಂಡಿರತ್ತೆ. Next team, staff, army, class, country. Country ಅನ್ನುವಂಥದ್ದು ಎ ಗ್ರೂಪ್ ಆಫ್ ಪ್ಲೇಸನ್ನು ತೋರಿಸುತ್ತೆ. Next state, same. Next region, all books, ಅಂದರೆ ಎಲ್ಲ ಬುಕ್ಸ್ಗಳ ಹೆಸರುಗಳನ್ನು ಕೂಡ ನಾವು ಕಲೆಕ್ಟಿವ್ ನೌನ್ನಲ್ಲಿ ಯೂಸ್ ಮಾಡ್ತೀವಿ. All buildings, famous buildings, for example Taj Mahal, Mysore Palace, Red Fort, all famous buildings are and all famous books are called as collective noun. Okay, next villages, towns, etc. comes under collective noun. Okay, next fourth one, abstract noun. Abstract noun means ಭಾವನಾಮ ನಾಮಪದ ಅಂತ ಅರ್ಥ. ಅಬ್ಸ್ಟ್ರಾಕ್ಟ್ ನೌನ್ ಅಂತಂದರೆ name of a quality, action or state. ಈ ಅಬ್ಸ್ಟ್ರಾಕ್ಟ್ ನೌನ್ ಅಂತಂದರೆ ಕ್ರಿಯೆ, ಗುಣಮಟ್ಟ ಹಾಗೂ ಸ್ಥಿತಿಗಳ ಹೆಸರನ್ನು ಸೂಚಿಸುತ್ತೆ. Abstract noun means name of a quality, action or state. State ಅಂತಂದರೆ ಇಲ್ಲಿ ಸ್ಥಿತಿ ಅಂತ ಅರ್ಥ. ಅಬ್ಸ್ಟ್ರಾಕ್ಟ್ ನೌನ್ ಅಂತಂದರೆ ಇಲ್ಲಿ ಫೀಲಿಂಗ್ಸನ್ನು ಎಕ್ಸ್ಪ್ರೆಸ್ ಮಾಡುವಂತಹ ಅಂತಹ ಹೆಸರುಗಳು. For example joy, happy, beauty, hatred, anger, judgment. Judgment ಇದು ಆ್ಯಕ್ಷನ್ ಆಗುತ್ತೆ. ಅಡ್ಮಿಷನ್ ಅಂದರೆ ಇಲ್ಲಿ ನಾವು ಒಂದು ವಸ್ತುವಿನ ಕ್ವಾಲಿಟಿಯನ್ನು ಹೇಳುವಂಥದ್ದಾಗಿರ್ಬೋದು, ವ್ಯಕ್ತಿಯ ಒಂದು ಆ್ಯಕ್ಷನನ್ನು ಕ್ರಿಯೆಯನ್ನು ಹೇಳುವಂತಹದ್ದಾಗಿರ್ಬೋದು, ಮತ್ತು ಆ ಸ್ಟೇಟ್ ಅಂದರೆ ಸ್ಥಿತಿಯನ್ನು ಹೇಳುವಂತಹದ್ದು. ಇವೆಲ್ಲ ಹೆಸರುಗಳು ಏನಾಗುತ್ತೆ? ಅಬ್ಸ್ಟ್ರಾಕ್ಟ್ ನೌನಲ್ಲಿ ಬರುತ್ತೆ. ಇದು ಫೀಲಿಂಗ್ಸನ್ನು ಎಕ್ಸ್ಪ್ರೆಸ್ ಮಾಡುವಂತಹ ನೌನ್ಗಳೆಲ್ಲವೂ ಏನಾಗುತ್ತೆ? ಅಬ್ಸ್ಟ್ರಾಕ್ಟ್ ನೌನ್ಗಳಾಗ್ತವೆ. Okay, next material noun. Material noun, material means ವಸ್ತು. ಮಟೀರಿಯಲ್ ನೌನ್ ಮೀನ್ಸ್ ವಸ್ತು ನಾಮಪದ. ಮಟೀರಿಯಲ್ ಮೀನ್ಸ್ ವಸ್ತುಗಳು, ವಸ್ತುಗಳನ್ನ ಇಂಡಿಕೇಟ್ ಮಾಡುವಂಥವು, ವಸ್ತುಗಳನ್ನು ಹೆಸರನ್ನು ಹೇಳುವಂಥವು ಏನಾಗುತ್ತೆ? ಮಟೀರಿಯಲ್ ನೌನ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ಇವಾಗ ನೋಡಿ, ಮಟೀರಿಯಲ್ ನೌನ್ ಅಂತಂದರೆ ಒಂದು ವಸ್ತುವಿನ ಹೆಸರಾಗಿರ್ಬೋದು ಅಥವಾ ಒಂದು ವಸ್ತು ಯಾವುದರಿಂದ ಮಾಡಲಾಗಿದೆ ಅಥವಾ ಮಾಡಲಾಗುತ್ತದೆ ಎಂಬುದನ್ನು ಸೂಚಿಸುವಂತಹವುಗಳಿಗೆ ಏನಂತೀವಿ ನಾವು? ಮಟೀರಿಯಲ್ ನೌನ್ ಅಂತ ಕರಿತೀವಿ. ಅಂದರೆ ಒಂದು ವಸ್ತುವಿನ ಯಾವುದರಿಂದ ಮಾಡಲಾಗಿದೆ ಎಂಬುದನ್ನು ಸೂಚಿಸುವುದಾಗಿರ್ಬೋದು ಅಥವಾ ಒಂದು ವಸ್ತುವಿನ ಹೆಸರನ್ನು ಹೇಳುವಂತಹ ನೌನ್ಗಳಿಗೆ ನಾವು ಮಟೀರಿಯಲ್ ನೌನ್ ಅಂತ ಕರಿತೀವಿ. For example gold, water, cotton, paper, plastic, stone, mud, shampoo, soap etcetera. ಭಾಳಷ್ಟು ಎಕ್ಸಾಂಪಲ್ಸ್ಗಳೆಲ್ಲವೂ ಏನಾಗ್ಬೋದು, ವಸ್ತುಗಳನ್ನು ಕೊಡ್ಬೋದು. Okay, next noun, six one, concrete noun. Concrete noun means ಭೌತ ವಸ್ತು ನಾಮಪದ. ಕಾಂಕ್ರೀಟ್ ಮೀನ್ಸ್ ಭೌತ ವಸ್ತು ನಾಮಪದ. ಈ ಕಾಂಕ್ರೀಟ್ ನೌನ್ ಅಂತಂದರೆ a concrete noun is the name of a things that can be touched or seen. ಅಂದರೆ ನಾವು ವಸ್ತುಗಳನ್ನು ಯಾವುದು ನಮ್ಮ ಕಣ್ಣಿಗೆ ಕಾಣುವಂಥ ವಸ್ತುಗಳಾಗಿರ್ಬೋದು, ಅವುಗಳನ್ನ ನಾವು ಟಚ್ ಮಾಡಲಿಕ್ಕೆ ಬರುವಂಗಿರೋದು ಅಂತಂದರೆ ಅವುಗಳಿಗೆ ನಾವೇನಂತೀವಿ? ಕಾಂಕ್ರೀಟ್ ನೌನ್ ಅಂತ ಕರಿತೀವಿ. Name of a thing that can be touched or seen. ನಾವು ಟಚ್ ಮಾಡುವ ಹಾಗಿರಬೇಕು ಹಾಗೂ ನಮ್ಮ ಕಣ್ಣಿಗೆ ಕಾಣಿಸುವಂತಹ ವಸ್ತುಗಳನ್ನು ನಾವೇನಂತೀವಿ? ಕಾಂಕ್ರೀಟ್ ನೌನ್ ಅಂತ ಕರಿತೀವಿ. For example room, boy, sun, shop, girl, car etcetera. ಇಲ್ಲಿ ಕೇಳ್ಬೋದು, ಸನ್ ಹೇಗ್ರಿ ಕಾಂಕ್ರೀಟ್ ನೌನ್ ಆಗುತ್ತೆ ಅಂತ. ಸನ್ ಯಾಕಂದರೆ ನಾವಿಲ್ಲಿ ಟಚ್ ಮಾಡದೇ ಇರ್ಬೋದು, but we can see. So sun is also concrete noun. Okay, next one, countable noun. Countable means ಎನಿಸುವಂತಹದ್ದು. Count means ಎಣಿಕೆ. Countable noun, it's very easy. Countable noun it means ಎಣಿಕೆ ಮಾಡುವಂತಹ ನಾಮಪದಗಳು. Name of a thing that can be counted or divided into singular or plural. ಅಂತಂದರೆ ಈಗ ನಾವು ಒಂದು ನೌನನ್ನು ತಗೊಂಡಾಗ ಅದನ್ನು ಕೌಂಟ್ ಮಾಡಲಿಕ್ಕೆ ಬರುತ್ತಿದ್ದರೆ ಅದನ್ನು ನಾವು ಕೌಂಟೇಬಲ್ ನೌನ್ ಅಂತ ಕರಿತೀವಿ. ಅಥವಾ ಅವುಗಳನ್ನ ಏನು ಮಾಡ್ಬೋದು, ಡಿವೈಡ್ ಮಾಡಲಿಕ್ಕೆ ಬರುವಂತಹದ್ದಿರಬೇಕು. ಅದು ಸಿಂಗ್ಯುಲರ್ ಆಗಿರ್ಬೋದು ಅಥವಾ ಪ್ಲೂರಲ್ ಆಗಿರ್ಬೋದು. ಆ ರೀತಿಯಾಗಿ ನಾವು ಡಿವೈಡ್ ಮಾಡಲಿಕ್ಕೆ ಬರುವಂತಿದ್ದರೆ ಅವುಗಳನ್ನು ಕೌಂಟೇಬಲ್ ನೌನ್ ಅಂತ ಕರಿತೀವಿ. For example student, book, pen, photo, writer, Woman, man, table, camera, etcetera. ಇವೆಲ್ಲಗಳನ್ನ ನಾವು ಏನು ಮಾಡ್ತೀವಿ? ಫಾರ್ ಎಕ್ಸಾಂಪಲ್, ಸ್ಟೂಡೆಂಟ್ ಅಂತ ಬಂದಾಗ ಸ್ಟೂಡೆಂಟ್ಸ್ ಎಷ್ಟಿದ್ದಾರೆ ಅಂತ ಕೌಂಟ್ ಮಾಡಲಿಕ್ಕೆ ಬರುತ್ತೆ, ಬುಕ್ಸ್ ಎಷ್ಟಿವೆ ಅಂತ ಕೌಂಟ್ ಮಾಡಲಿಕ್ಕೆ ಬರುತ್ತೆ. ಸೊ ಅದೇ ರೀತಿ ಪೆನ್, ಫೋಟೋ, ರೈಟರ್ ಎಲ್ಲ ಎಕ್ಸಾಂಪಲ್ಸ್ಗಳನ್ನ ನಾವು ಕೌಂಟ್ ಮಾಡಲಿಕ್ಕೆ ಬರುತ್ತಲ್ಲ, ಅದಕ್ಕೆ ನಾವು ಕೌಂಟೇಬಲ್ ನೌನ್ ಅಂತ ಕರಿತೀವಿ. Next, eighth one, uncountable noun. Uncountable means ಎಣಿಕೆ ಮಾಡಲಿಕ್ಕೆ ಆಗ್ಲಾರ್ದಂಥ ನಾಮಪದಗಳು. ಅನ್ಕೌಂಟೇಬಲ್, ಎಣಿಕೆ ಎಣಿಸಲಾಗದ ನಾಮಪದಗಳು. It means a name of a thing that can not be divided in or counted into singular or plural. ಅಂದರೆ ಅನ್ಕೌಂಟೇಬಲ್ ಅಂತಂದರೆ ನಾವು ಅವುಗಳನ್ನ ಎಣಿಸ್ಲಿಕ್ಕೆ ಆಗೋದಿಲ್ಲ, ಎಣಿಸ್ಲಿಕ್ಕೆ ಅಥವಾ ಡಿವೈಡ್ ಮಾಡಲಿಕ್ಕೆ ಅಥವಾ ಸಿಂಗ್ಯುಲರ್ ಅಥವಾ ಪ್ಲೂರಲ್ ಆಗಿ ಮಾಡಲಿಕ್ಕೆ ಆಗಲಾರ್ದಂಥ ನೌನ್ಗಳಿಗೆ ಏನಂತೀವಿ? ಅನ್ಕೌಂಟೇಬಲ್ ನೌನ್ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್, ಆಕ್ಸಿಜನ್. ಆಕ್ಸಿಜನ್ ನಾವು ಕೌಂಟ್ ಮಾಡಲಿಕ್ಕೆ ಬರಲ್ಲ. ಐಸನ್ನು ಎಷ್ಟಪ್ಪ ಅಂತಂದು ಕೌಂಟ್ ಮಾಡಲಿಕ್ಕೆ ಬರಲ್ಲ. ಸೊ ಲಿಬರ್ಟಿ, ಲಿಬರ್ಟಿ ಅಂದರೆ ಸ್ವಾತಂತ್ರ್ಯ. ಸಾರಿ, ಇಲ್ಲಿ ಟಿ ಮಿಸ್ ಆಗಿದೆ. LIBERTY, liberty means ಸ್ವಾತಂತ್ರ್ಯ. ನೆಕ್ಸ್ಟ್ ಜಸ್ಟಿಸ್. ಜಸ್ಟಿಸ್ ಕೂಡ ನಾವು ಎಷ್ಟು ಅಂತ ಕೌಂಟ್ ಮಾಡಲಿಕ್ಕಾಗಲ್ಲ. Truth, life, democracy, beauty, life, etcetera. ಈ ಎಲ್ಲ ವಿಧಗಳು, ಈ ಎಲ್ಲ kinds of nouns ತುಂಬಾ ಈಸಿ ಇದೆ. ಜಸ್ಟ್ ಅಂತಂದರೆ ನಾವು ಯಾವ ರೀತಿ ನೆನ್ಪಿಡ್ಬೇಕಪ್ಪ ಅಂತಂದರೆ ಅದೇ ವರ್ಡ್ಸಲ್ಲೇ ಅವುಗಳ ಒಂದು ಮೀನಿಂಗ್ ಇರುತ್ತೆ. ಕೌಂಟೇಬಲ್ ಅಂತಂದರೆ ಏನು? ಕೌಂಟ್ ಅಂತಂದರೆ ಎಣಿಕೆ ಮಾಡುವಂಥದ್ದು, ಅನ್ಕೌಂಟ್ ಅಂದರೆ ಎಣಿಕೆ ಮಾಡಲಾರ್ದಂಥದ್ದು, ಕಾಂಕ್ರೀಟ್ ಅಂತಂದರೆ ಫಿಸಿಕಲಿ ಅಂತ ಅಂದರೆ ಟಚ್ ಮಾಡುವಂತಹ ವಸ್ತುಗಳಾಗಿರ್ಬೋದು. ಈ ರೀತಿ ಒಂದೊಂದು ವರ್ಡ್ಗಳನ್ನು, ಕೀವರ್ಡ್ಗಳನ್ನ ನೆನಪಿಡೋದ್ರ ಮೂಲಕ ನೌನ್ಗಳನ್ನ ನೆನಪಿಡ್ಬೋದು. ನೌನ್ ಅಂತಂದರೆ very easy, very easy topic, ಏನೂ ಡಿಫಿಕಲ್ಟ್ ಅನ್ನುವಂಥದ್ದು ಏನಿರಲ್ಲ. ನೌನ್ ಅಂತಂದರೆ ನೆನಪಿಡುವಂಥದ್ದು name of a person, person ಅಂದರೆ ವ್ಯಕ್ತಿಗಳು, ಪ್ಲೇಸ್ ಅಂದರೆ ಸ್ಥಳಗಳು, ಥಿಂಗ್ಸ್ ಅಂದರೆ ವಸ್ತುಗಳು. Name of a person, place, things, animals and ideas. ಇವುಗಳನ್ನ ನೆನಪಿಟ್ಟರೆ ಸಾಕು. ನೌನ್ ಮೇಲೆ ಯಾವುದೇ ರೀತಿ ಕ್ವೆಶನ್ಸ್ ಬಂದರೂ ನೀವೇನು ಮಾಡ್ಬೋದು, ಈಸಿಯಾಗಿ ಆನ್ಸರನ್ನು ಬರಿಬೋದು ಅಂತ ಹೇಳ್ತಾ ಈ ವಿಡಿಯೋನ ಇವತ್ತಿಗೆ ಸ್ಟಾಪ್ ಮಾಡೋಣ. ಮುಂದೆ ಇದೇ ರೀತಿಯಾಗಿ ಇಂಗ್ಲೀಷ್ಗೆ ಸಂಬಂಧಿಸಿದಂಥ ಯಾವುದಾದ್ರೂ ಟಾಪಿಕ್ಗಳ ಮೇಲೆ ಅಥವಾ ಇದೇ ರೀತಿಯ ವಿಡಿಯೋಗಳನ್ನ ಕಂಟಿನ್ಯೂ ಮಾಡಬೇಕಪ್ಪ ಅಂತಂದರೆ ಏನು ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿವರೆಗೂ ಈ ವಿಡಿಯೋಗಳನ್ನು ನೋಡಿದ್ದಕ್ಕಾಗಿ thank you very much for watching this ಅಂತ ಹೇಳ್ತಾ thank you all.